Audio Jungle.
So ಈಗ ಕಸ್ಟಮರೆಲ್ಲ ಕೇಳ್ತಾರೆ, ನಿಮ್ಮ ಶೋರೂಮ್ ಎಲ್ಲಿದೆ, ಶೋರೂಮ್ ಎಲ್ಲಿದೆ, ನಮ್ಗೆ ಐಟಮ್ ಬೇಕಾಗಿತ್ತು ಅಂತ ರಿಕ್ವೈರ್ಮೆಂಟ್ಸ್ ಬರ್ತಾನೆ ಇದೆ ಫೋನಲ್ಲಿ. ಸೊ ಅದಕ್ಕಾಗಿ ನಾವು ಸರಿ ಫಸ್ಟ್ ಸ್ಟಾರ್ಟ್ ಮಾಡೋಣ ಬೆಂಗಳೂರು. ಆ್ಯಕ್ಚುಲಿ ಬೆಂಗಳೂರೇ ಜಾಸ್ತಿ ರಿಕ್ವೈರ್ಮೆಂಟ್, ಆದ್ದರಿಂದ ಫಸ್ಟು ಏನು ಮಾಡೋಣ, ಈಗ ಫೋನ್ ಮಾಡೋರಿಗೆ ಈ ಥರ ಕಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಒಂದು ಶೋರೂಮ್ ಮಾಡಿದ್ದೀವಿ. ಮತ್ತು ಏನು ಕಸ್ಟಮರ್ ನೋಡಿಕೊಂಡು ಮತ್ತೆ ಇಂಪ್ಲಿಮೆಂಟ್ ಮಾಡ್ತೀವಿ ಸರ್.
ಸರ್, ಏನೇನು ವೆರೈಟೀಸ್ ಇದೆ ಸರ್ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ ಕ ಇದು shirt, white shirt, colour shirts, kurtas, ಆಮೇಲೆ ಲಾಂಗ್ ಕುರ್ತಾ, ಶಾರ್ಟ್ ಕುರ್ತಾ, ಆಮೇಲೆ ಪ್ರಿಂಟೆಡ್ ಶರ್ಟ್ಸು, ಚೆಕ್ ಶರ್ಟ್ಸು, ಮತ್ತು plain colour shirts, all varieties ಎಲ್ಲ ಇದೆ. ಆಲ್ಮೋಸ್ಟ್ ಶರ್ಟ್ಸಲ್ಲೇ ಒಂದು ಎಳ್ದುಕೊಂಡ್ರೆ ಒಂದು ಅರವತ್ತು ನೂರು ವೆರೈಟಿವರೆಗೂ ಇದ್ದಾವೆ. ಆಮೇಲೆ ಚಿಕ್ಕ ಮಕ್ಳ ಐಟಮ್ ಪಂಚೆ, ಶೀಲೆ ಶರ್ಟು, ಮ್ಯಾಚಿಂಗ್ ಬಾರ್ಡರ್ ಸೆಟ್ಟು, ಆಮೇಲೆ ಕುರ್ತಾ ಪೈಜಾಮ, ಕಚ್ಚೆ ಪಂಚೆ, ವೆಲ್ಕ್ರೋ ಪಂಚೆ, ಮತ್ತು ಮ್ಯಾರೇಜ್ ಸೆಟ್ಟು. ಮ್ಯಾರೇಜ್ಗೆಲ್ಲ ಮುಳ್ಕೊಳ್ಳೋಗಂಗೆ ಒಳ್ಳೆ ಒಳ್ಳೆ ವೆರೈಟಿ ಲೇಟೆಸ್ಟಾಗಿ ಬಿಡ್ತಾ ಇರ್ತೀವಿ sir. Every month one month two ಮಂತ್ಗೆ ಒಂದೊಂದು ಐಟಮ್ ಬಿಡ್ತಾನೆ ಇರ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಫ್ಯಾಬ್ರಿಕಲ್ಲಿ ಲೇಟೆಸ್ಟಾಗಿ ಎಲ್ಲ ಥರದ್ದು ಅಪ್ಡೇಟ್. ಆಲ್ಮೋಸ್ಟ್ ಕುರ್ತಾಸಲ್ಲಿ ಸಿಕ್ಸ್ ನೈಂಟಿ ಫೈವ್ಗೆ ಎಮ್ ಆರ್ ಪಿಗೆ ಒಳ್ಳೆ ಕುರ್ತಾ ಕೊಡ್ತಿದ್ದೀವಿ ಸರ್.
ಸರ್, ಈಗ ಯುಗಾದಿ ಹಬ್ಬ ಬರ್ತಾಯಿದೆ, ಏನು ಆಫರ್ ಇಟ್ಟಿದ್ದೀರಿ ಸರ್?
ಸರ್, ಆಫರ್ ಏನೂ ಇಟ್ಟಿಲ್ಲ ಸದ್ಯಕ್ಕೆ. ನಾವು ಆ್ಯಕ್ಚುಲಿ ಹೊಸ್ದಾಗಿ ಮಾಡಿದ್ದೀವಲ್ಲ, ಅದಕ್ಕೆ ನಾವು ಈಗ ತೌಸಂಡ್ ರುಪೀಸ್ ಪರ್ಚೇಸ್ ಮಾಡೋರಿಗೆ ಆ ಹಂಡ್ರೆಡ್ ರುಪೀಸ್ ಕೂಪನ್ ಕಾರ್ಡ್ ಥರ ಕೊಡ್ತಾಯಿದ್ದೀವಿ ಸರ್. ಫಸ್ಟ್ ಮಾಡಿದ್ರೆ ಅದು ಆಫರ್ ಏನೂ ಕೊಡಲ್ಲ ಸರ್. ಬ್ರ್ಯಾಂಡೆಡ್ ಶೋರೂಮು ರೇ ರೇಟೆಲ್ಲ ರೀಸನಬಲ್ ಪ್ರೈಸ್ ಇರುತ್ತೆ.
Okay sir.
ರೇಟ್ ಸುಮ್ಮನೆ ಹಾಕ್ಬಿಟ್ಟು ಒಂದು ಎರಡು ಸಾವಿರ ಹಾಕ್ಬಿಟ್ಟು ಮೂರು ಸಾವಿರ ಹಾಕ್ಬಿಟ್ರೆ ಡಿಸ್ಕೌಂಟ್ ತೊಗೊಳ್ಳಿ, ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಹೇಳ್ಬೋದು. ನಮ್ದು ಆ ಥರ ಸಿಸ್ಟಮೆಟಿಕ್ ಅಲ್ಲ ಸರ್. ನಮ್ಮದು ಇವತ್ತಿಂದಲ್ಲ, ನಮ್ಮದು ಬ್ರ್ಯಾಂಡ್ ಸ್ಟಾರ್ಟ್ ಆಗಿಂದನೂ ಅಷ್ಟೇ ಡಿಸ್ಕೌಂಟ್ ಸಿಸ್ಟಮ್ ಇಲ್ಲ.
ಸೊ ಅಡ್ರ
ರೇಟೆಲ್ಲ ರೀಸನ್ ಪ್ರೈಸ್ ಕೊಡ್ತೀವಿ, ಕ್ವಾಲಿಟಿ ಚೆನ್ನಾಗಿರೋದು ಕೊಡ್ತೀವಿ ಸರ್.
ಕೇಳಿ ಸರ್.
ಸೊ ಅಡ್ರೆಸ್ ಹೇಳಿ ಸರ್, ನಿಮ್ಮ ಶೋರೂಮ್ ಅಡ್ರೆಸ್.
ಸರ್, ಇಲ್ಲಿ ಜಯನಗರ ಕೂಲ್ ಜಾಯಿಂಟ್ ಆಪೋಸಿಟೇ ಸರ್, ಕೂಲ್ ಜಾಯಿಂಟ್ ಆಪೋಸಿಟಲ್ಲೇ ಮಾಡಿದ್ದೀವಿ ಹೊಸದಾಗಿ ಸರ್.
ಸರ್, ಇದು ಬೆಂಗಳೂರಲ್ಲಿ ಎಷ್ಟನೇ ಬ್ರ್ಯಾಂಚು?
ಸರ್, ಕರ್ನಾಟಕದಲ್ಲೇ ಒಂದೇ ಸರ್, ಇಂಡಿಯಾದಲ್ಲೇ ಫಸ್ಟ್ ಸರ್.
ಕರ್ನಾಟಕದಲ್ಲಿ ಎಷ್ಟು?
ಆ್ಯಕ್ಚುಲಿ
ಇದೆ ಬೆಂಗಳೂರಲ್ಲೇ ಇದು ಫಸ್ಟ್ ಶೋರೂಮ್.
ಇದು ಪೂರ್ತಿ ಅಡ್ರೆಸ್.
ಬೆಂಗಳೂರಲ್ಲೇ ಫಸ್ಟ್, ಇಂಡಿಯಾದಲ್ಲೇ ಫಸ್ಟ್ ಸರ್.
ಹೌದಾ?
ಹೌದು ಸರ್,
ಓಕೆ ಸರ್, ನಿಮ್ಮದು ಮುಂದೆ ಪ್ಲ್ಯಾನಿಂಗ್ ಯಾವ ಥರ
ಅಂದರೆ ಇದುವರೆಗೆ ಯಾವ ಶೋರೂಮ್ ಇರಲಿ.
ಯಾವುದೂ ಮಾಡಿಲ್ಲ ಸರ್.
ಸರ್, ಮುಂದೆ
ಮುಂದೆ ಪ್ಲ್ಯಾನಿಂಗ್ ಯಾವ ಥರ ಇದೆ ಸರ್ ನಿಮ್ಮದು?
ಸೊ ಮುಂದಿನ planning M D sir decision ತೊಗೊತಾರೆ, ಮಾಡಬೇಕಂತ ಪ್ಲ್ಯಾನಲ್ಲಿದೆ. ಸ್ಟೆಪ್ ಬೈ ಸ್ಟೆಪ್ ತೊಗೊಂಡು ಫಸ್ಟ್ ಮಾಡಿದ್ದೀವಿ, ಇದ್ರ ನೋಡ್ಕೊಂಡು ಮಾಡ್ತೀವಿ ಸರ್.
ಸರ್, ಕೆಳಗೆ
ಯಾಕಂದರೆ ಐಟಮ್ ಎಲ್ಲ ರಿಕ್ವೈರ್ಮೆಂಟ್ಸ್ ಇದೆ. ಕಸ್ಟಮರ್ ಡೈಲಿ ಫೋನ್ ಮಾಡ್ತಾರೆ, ಸರ್ ನಮ್ಗೆ ಐಟಮ್ ಒಂದು ಪೀಸ್ ಬೇಕು, ಎರಡು ಪೀಸ್ ಬೇಕು. ನಾವು ಆ್ಯಕ್ಚುಲಿ ಮಾರ್ಕೆಟಿಂಗ್ ಮ್ಯಾನೇಜರು, ಮಾರ್ಕೆಟಿಂಗ್ ಈಗ ಆಫೀಸಿಂದ ಹೇಳ್ತಾರೆ, ಸರ್ ಈ ಥರ ಬೆಂಗಳೂರಲ್ಲಿ ಈ ಏರಿಯಾದಲ್ಲಿ ಒಂದು ನಾಲ್ಕು ಪಾರ್ಟಿಗೆ ಬೇಕು, ಅಲ್ಲೊಂದು ಕುರ್ತಾ ಬೇಕು, ಇಲ್ಲೊಂದು ಶರ್ಟ್ ಬೇಕು ಅಂತ ಕೇಳ್ತಾಯಿದ್ರು.
ಓಕೆ.
ಅದಕ್ಕೋಸ್ಕರ ಓಪನ್ ಮಾಡಿದ್ವಿ ಸರ್.
ಸರ್, ಈ ಫ್ಲೋರಲ್ಲಿ ಏನು ಸಿಗುತ್ತೆ ಐಟಮ್ಸ್?
ಈ ಫ್ಲೋರಲ್ಲಿ ಬಂದ್ಬಿಟ್ಟು white shirts, colour shirts, trousers ಇಲ್ಲಿ ಇಲ್ಲಿಟ್ಟಿದ್ದೀವಿ ಸರ್. ಕೆಳಗಡೆ ಬಂದ್ಬಿಟ್ಟು ಧೋತಿಸು ಮತ್ತು ಮ್ಯಾಚಿಂಗ್ ಬಾರ್ಡರ್ ಸೆಟ್ಟು, ಬನಿನ್ಸು, ಇದೆಲ್ಲ ಇಟ್ಟಿದ್ದೀವಿ sir.
Okay sir.
Kids items.
Bangalore Jayanagar ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಒಂದ್ಸರಿ ಜ- ವಿಜಯನಗರ ಜನತೆಗಳು ಮತ್ತು ಬೆಂಗಳೂರು ಜನತೆಗಳು ಏನಂತಂದರೆ, ಫಸ್ಟ್ ಟೈಮ್ ಇಡೀ ಬೆಂಗಳೂರಲ್ಲಿ ಮತ್ತು ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಆಗಿರೋದು ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ. ಯಾರು ಅವ್ರಿಗೆ ಕ್ವಾಲಿಟಿ ಚೆನ್ನಾಗಿದೆ ಸರ್ ನಿಮ್ಮದು ಅಂತ ಕಸ್ಟಮರ್ ಹೇಳ್ತಾರೆ. ಅವ್ರು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೇಕಂತ ನಮ್ಮಂತೂ ವಿನಂತಿ. ಒಂದ್ಸರಿ ನೋಡಿ ಸರ್, ವೆರೈಟಿ ಬಂದು ನೋಡಿ, ನಿಮ್ಗೆ ಇಷ್ಟ ಆದರೆ ಇಷ್ಟು ತೊಗೊಂಡೋಗಿ. ಯಾಕಂದರೆ ವೆರೈಟಿ ಆ ಥರ ಇದೆ.
ನನ್ನ ಹೆಸರು ಶ್ರೀಕಾಂತ್ ಅಂತ. ಇವತ್ತು ಆಮ್, ಉದಯಂ ಶೋರೂಮ್ ಉದ್ಘಾಟನೆ ಆಯಿತು ಜಯನಗರ್ ಫೋರ್ತ್ ಬ್ಲಾಕಲ್ಲಿ, ಆಪೋಸಿಟು ಕುಲ್ ಜಾಯಿಂಟು. ಶ್ರೀಯುತ C K Ramamurthy sir, M L A sir ಬಂದಿದ್ದರು. ಆಮೇಲೆ ಗಿಲ್ಲಿ ನಟ ಅವ್ರು ಬಂದಿದ್ದರು. ಬಂದು ಉದ್ಘಾಟನೆ ಮಾಡಿಕೊಟ್ರು. ತುಂಬ ಸಂತೋಷ ಆಯಿತು.